ಬಂಧುಗಳಿಗೆ ನಮಸ್ಕರಿಸ್ತಾ, ಏನು ಜಗನ್ಮಾತೆ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ಶಕ್ತಿಪೀಠದಲ್ಲಿ ಭಗವತಿ ತ್ರಿನೇತ್ರ ಮಹಾಕಾಳಿ ಮಂದಿರವನ್ನು ಕಾರ್ಯ ನಡೀತಾ ಇದೆ. ಈ ಒಂದು ತ್ರಿನೇತ್ರ ಮಹಾಕಾಳಿ ಮಂದಿರದ ವೆಚ್ಚ 25 ಲಕ್ಷ ದಾಟ್ತಾ ಇದೆ. ಸಮಸ್ತ ಕುಲಕೋಟಿ ಬಂಧುಗಳಿಗೆ ಮಹಾತಾಯಿ ಜಗನ್ಮಾತೆ ಮಹಾಕಾಳಿ ತ್ರಿನೇತ್ರ ಮಹಾಕಾಳಿ ಸರ್ವ ಸನ್ಮಂಗಳವನ್ನು ಕರುಣಿಸಲಿ ಅಂತ ಹೇಳ್ತಾ, ನಿಮಗೆ ಕೈಲಾದಷ್ಟು ತನು ಮನ ಧನ ಅರ್ಪಣೆ ಮಾಡಿ. ಒಂದು ಸ್ಕ್ಯಾನರ್ ಕೂಡ ನಾವು ಭಗವತಿಯ ಈ ಕಾರ್ಯಕ್ಕಾಗಿ ನಿಮ್ಮ ಮುಂದೆ ತಂದಿಡ್ತಾ ಇರ್ತೀವಿ. ನಿಮ್ಮ ಕೈಲಾದಷ್ಟು 1000 ಭಗವತಿಯ ದೀಪ ಹಚ್ಚಲಿಕ್ಕೆ ನೀವು ಕೊಟ್ಟರೆ ಅದು 1 ಕೋಟಿಯಾಗಿ ನಿಮ್ಮ ಮನೆಗೆ ಕೊಡುವಂಥ ಶಕ್ತಿ ದೇವತೆ. ನಾಡಿನ ಮಾದರಿಯಾದಂಥ ಒಂದು ಹಿಂದುತ್ವದ ಸನಾತನ ಧರ್ಮದ ಭಗವತಿಯ ಒಂದು ಪುಣ್ಯಕ್ಷೇತ್ರ ಆದಿಶಕ್ತಿ ಮಹೇಶ್ವರಿ ಅಮ್ಮನವರ ಪುಣ್ಯಕ್ಷೇತ್ರ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ತ್ರಿನೇತ್ರ ಮಹಾಕಾಳಿ ಅಮ್ಮನವರ ಕಾರ್ಯ ತುಂಬ ಭರದಿಂದ ಸಾಗ್ತಾ ಇದೆ. ಈ ಒಂದು ಮಹಾಕಾಳಿ ಮಂದಿರದ ನಿರ್ಮಾಣದ ವೆಚ್ಚ 25 ಲಕ್ಷ. ಆ ಒಂದು 25 ಲಕ್ಷ ಏನು ಮಹಾಕಾಳಿ ಅಮ್ಮನವರು ಇಲ್ಲಿ ಬಂದು ಕೂರ್ಲಿಕ್ಕೆ ತಗುಲ್ತಾ ಇದೆ. ಆ ಒಂದು ವೆಚ್ಚಕ್ಕೆ ಇಡೀ ಮನುಕುಲದವರು ನಿಮ್ಮ ಕೈಲಾದಷ್ಟು ಧನ ಸಹಾಯವನ್ನು ಮಾಡಿ 1,000, 5,000, 10,000 ನಿಮಗೆ ಭಗವತಿ ಎಷ್ಟು ಶಕ್ತಿಯನ್ನು ಕೊಡ್ತಾಳೆ ಅಷ್ಟನ್ನು ನೀವು ದಾನ ಮಾಡಿದರೆ ಆ ಭಗವತಿ ತ್ರಿನೇತ್ರ ಮಹಾಕಾಳಿಯವರು 1,000 ನೀವು ನಿಮ್ಮ ಈ ಭಗವತಿಯ ದಿವ್ಯ ಜ್ಯೋತಿಯನ್ನು ಬೆಳಗಲಿಕ್ಕೆ ಕೊಟ್ಟರೆ ನಿಮ್ಮ ಮನೆಗೆ 1 ಕೋಟಿಯನ್ನು ಕೊಡುವಂಥ ಶಕ್ತಿ ತ್ರಿನೇತ್ರ ಮಹಾಕಾಳಿಗೆ ಇರುತ್ತೆ. ಅದೇ ರೀತಿ ಇದರ ವಿಶೇಷತೆ ಹೇಳ್ಬೇಕಂದ್ರೆ, ಮೊದಲನೇ ಬಾರಿಗೆ ಆದಿಶಕ್ತಿ ಮಹೇಶ್ವರಿ ಅಮ್ಮನ ಪುಣ್ಯಕ್ಷೇತ್ರದಲ್ಲಿ ಕ್ಷೇತ್ರದ ಪೀಠಾಧ್ಯಕ್ಷರು ಭವ್ಯತಾಯಿ ಅಮ್ಮನವರ ಅದ್ಭುತವಾದ ನೇತೃತ್ವದಲ್ಲಿ ಭಗವತಿಯನ್ನ ತಂದು ನಿರ್ಮಾಣ ಮಾಡುವ ಕಾರ್ಯ ನಡೀತಾ ಇರುತ್ತೆ. ಆ ಭಗವತಿ ವಿಗ್ರಹಕ್ಕೆ 5,000 ದಾನವನ್ನ ನೀಡಿದಂಥ ಬೆಂಗಳೂರಿನ ಬಾಲಾಜಿಯವರು ಕೂಡ ನಮ್ಮ ಜೊತೆಗಿರ್ತಾರೆ. ಅವರ ಒಂದು ಅನುಭವವನ್ನು ನೀವೇ ಕೇಳಿ, ಹಾಗೆ ಕಣ್ತುಂಬ ಈ ಭಗವತಿಯನ್ನು ತುಂಬಿಸಿಕೊಳ್ಳುವಂಥ ಪುಣ್ಯವಂತರು ಕರುನಾಡಿನ ಸಮಸ್ತ ಕುಲಕೋಟಿಗೆ ವಂದನೆಗಳನ್ನು ಅರ್ಪಣೆ ಮಾಡ್ತಾ, ಒಂದು ಸ್ಕ್ಯಾನರ್ ಕೂಡ ನಾವು ಈ ಒಂದು ವಾಹಿನಿಯ ಮುಖಾಂತರ ಪ್ರಸ್ತುತಪಡಿಸ್ತೀವಿ. ನೀವು ಕೂತಲ್ಲೇ ಭಗವತಿಗೆ ನಿಮ್ಮ ತನು ಮನ ಧನವನ್ನು ಅರ್ಪಣೆ ಮಾಡಿ ಆಗಸ್ಟ್ 29ನೇ ತಾರೀಕು ಈ ಭಗವತಿಯ ದಿವ್ಯ ದೇವಸ್ಥಾನವನ್ನು ಅರ್ಪಣೆ ಅಂದರೆ ಉದ್ಘಾಟನೆ ಮಾಡುವ ಸಂಕಲ್ಪವನ್ನು ನಮ್ಮ ಪೀಠಾಧ್ಯಕ್ಷರು ಮಾಡಿರ್ತಾರೆ. ಅಷ್ಟರೊಳಗೆ ನೀವು ಮನೆಯಲ್ಲೇ ಒಂದು ಶುಕ್ರವಾರ ಕೂತು ಜಗನ್ಮಾತೆ ತ್ರಿನೇತ್ರ ಮಹಾಕಾಳಿ ಹೆಸರಿನಲ್ಲಿ 1,000 ಭಗವತಿಗೆ ಸಮರ್ಪಣೆ ಮಾಡಿದರೆ ಮುಂದಿನ ನಿಮ್ಮ ಮನೆಗೆ ಆ ತಾಯಿ 1 ಲಕ್ಷ ಕೊಡುವಂಥ ಶಕ್ತಿ ದೇವತೆ, ಸಕಲ ಆರೋಗ್ಯ ಐಶ್ವರ್ಯ ಯಶಸ್ಸನ್ನು ಕೊಡುವಂಥ ಭಗವತಿ ತ್ರಿನೇತ್ರ ಮಹಾಕಾಳಿ ತುಂಬು ಹೃದಯದಿಂದ ಪ್ರಾರ್ಥನೆಯನ್ನು ಕೂಡ ನಾನು ಮಾಡ್ತಿರ್ತೀನಿ. ಎಲ್ಲರೂ ತಮ್ಮ ಕೈಲಾದಷ್ಟು ಸಹಾಯವನ್ನೇ ಮಾಡಿ. ಹಾಗೆ ವಿಗ್ರಹಕ್ಕೆ 5,001 ರೂಪಾಯಿ ದಾನವನ್ನು ನೀಡಿದಂಥ ಬೆಂಗಳೂರಿನ ಉದ್ಯಮಿ ಬಾಲಾಜಿಯವರು ಕೂಡ ನಮ್ಮ ಜೊತೆಗಿರ್ತಾರೆ. ಅವರ ಅನುಭವವನ್ನು ಕೂಡ ನಾವು ಕೇಳೋಣ.
ನಮಸ್ಕಾರ.
ಮೊದಲನೇ ಸಲ ದೇವಸ್ಥಾನಕ್ಕೆ ಬಂದೆ ನಾನು. ಅಮ್ಮವ್ರನ್ನ ನೋಡಿದೆ, ಒಂದು ಭರವಸೆ ಬಂತು. ನನ್ನ ಮಗನ್ಗೆ ಎರಡು ಬೆರಳಲ್ಲಿ ಗಾಯ ಅಂತೂ ವಾಸಿ ಆಗ್ತಾಯಿಲ್ಲ, 9 ತಿಂಗಳಿಂದ ವಾಸಿ ಆಗ್ತಿರ್ಲಿಲ್ಲ. ನಾನು ಇಲ್ಲಿ ಅಮ್ಮವ್ರ ಜೊತೆ ಬಂದಾಗ ಒಂದು ಪರಿಹಾರ ಹೇಳಿದ್ರು ನನಗೆ. ಆ ಪರಿಹಾರ ಮಾಡಿದ್ಮೇಲೆ ಈಗ ವಾಸಿ ಆಗ್ತಾ ಇದೆ, ಗಾಯ ಏನು ಬೆರಳಲ್ಲಿಲ್ಲ. ಜೊತೆಗೆ ಅಮ್ಮನವ್ರನ್ನ ಸುಮ್ಮನೆ ಮಲ್ಕೊಂಡಿದ್ದೀನಿ, ಸುಮ್ಮನೆ ಕಣ್ಬಿಟ್ಟು ನೋಡಿದಾಗ ಅಮ್ಮ ನವ ಸಪ್ತ ಮಾತೃಕೆಯನ್ನು ಪೂಜೆ ಮಾಡೋ ಟೈಮಲ್ಲಿ ಹಿಂದೆಗಡೆ 5 ಸರ್ಪ ಎಡೆ ಎತ್ಕೊಂಡು ಅಮ್ಮ ಅಂತ ನಿಂತ್ಕೊಳ್ತು. ಇನ್ನೊಂದು ದಿವಸ ಅದೇ ಥರ ಅಮ್ಮ ಸಾಯಂಕಾಲ ಮಲಗಿದ್ದೀನಿ, ಜಾಸ್ತಿ ಮಲಗಿ ಅಂತ ಹೇಳಿದ್ರೆ ಅಮ್ಮ ಅವ್ರ ಕೈ ಮೇಲೆ ದೇವಿ ಬಂದು ಬರೀತಾ ಇದ್ದಾರೆ. ಉದ್ದು ಕಿರೀಟ ದೇವಿದು, ಉದ್ದು ಕಿರೀಟ ಬಂದ್ಬಿಟ್ಟು ಅಮ್ಮವ್ರ ಕೈನಲ್ಲಿ ಏನೋ ಬರೀತಾ ಇದ್ದಾರೆ. ಅಂದರೆ ಅಷ್ಟು ಶಕ್ತಿ ಇದೆ ಅಮ್ಮಂದ್ರಲ್ಲಿ. ಅವರು ಮಾತಾಡೋದ್ರಲ್ಲಿ ಒಂದು ರಾಜ ಆಜ್ಞೆ ಮಾಡೋ ಥರ ಇರುತ್ತೆ, ಒಬ್ಬ ತಾಯಿ ಪ್ರೀತಿಯಿಂದ ಮಾತಾಡೋ ಥರ ಇರುತ್ತೆ. ಒಂದು ಭರವಸೆ ಇದೆ ಎಲ್ಲರಿಗೂ. ಇಲ್ಲಿ ಬಂದು ಈ ಕ್ಷೇತ್ರಕ್ಕೆ ಬಂದವ್ರಿಗೆ ಎಲ್ಲರಿಗೂ ಒಳ್ಳೇದಾಗತ್ತೆ.
ತ್ರಿನೇತ್ರ ಮಹಾಕಾಳಿ.
ತ್ರಿನೇತ್ರ ಮಹಾಕಾಳಿ ಅಮ್ಮನವರ ದೇವಸ್ಥಾನಕ್ಕೆ ತಮ್ಮೆಲ್ಲರೂ ತನುಮನ ಸಹಾಯ ಮಾಡಿ ಎಲ್ಲರೂ ಕೃತಾರ್ಥರಾಗಬೇಕಂತ ಕೇಳ್ಕೊಳ್ತಿದ್ದೀನಿ.